ಮೊದಲನೇದಾಗಿ ನೆರೆದಿರುವಂತ ಎಲ್ಲರಿಗೂ ನನ್ನ ನಮಸ್ಕಾರಗಳು ಆಕ್ಚುಲಿ ಸೂರಿ ಲವ್ ಸಂಧ್ಯಾ ನಾರ್ಮಲಿ ಸಿನಿಮಾ ಡೈರೆಕ್ಟರ್ ಕೂಸು ಅಂತಾರೆ ಡೈರೆಕ್ಟರ್ ಇವತ್ತು ವೈರಲ್ ಫೀವರ್ ಆಗಿರೋದ್ರಿಂದ ಹೇಳೋಕ್ಕೂ ಆಗದೆ ಮಲಗಿದ್ದಾರೆ ಅಂತ ನನಗೂ ಇಲ್ಲಿ ಮೇಲೆ ಗೊತ್ತಾಯ್ತು ಇಲ್ಲಿ ಮೇಲೆ ಡೈರೆಕ್ಟರ್ ಪರವಾಗಿರೋ ನೀವೇ ಮಾತಾಡಬೇಕು ಅಂತಂದ್ರು ಸೊ ಯೋಚನೆ ಮಾಡ್ತಾ ಇನ್ ಏನ್ ಇವಾಗವರೆಗೂ ಯೋಚನೆ ಮಾಡ್ತಾ ಏನ್ ಮಾತಾಡೋದು ಹೆಂಗ್ ಮಾತಾಡೋದು ಅಂತ ಯಾಕಂದ್ರೆ ಒಂದು ಒಂದು ಸಿನಿಮಾ ಯಾವಾಗಲೂ ಡೈರೆಕ್ಟರ್ ಕೂಸು ಅಂದಾಗ ಪಿನ್ ಟು ಪಿನ್ ಅವ್ರಿಗೆ ಗೊತ್ತಿರುತ್ತೆ ನಾವು ಅದರಲ್ಲಿ ಒಂದು ಮುಖ್ಯ ಪಾತ್ರಧಾರಿಗಳಾಗಿರ್ಬೋದು ಬಟ್ ಅದನ್ನ ಆ ಕೂಸು ಹುಟ್ಟದಾಗಿಂದ ಅದನ್ನ ಜನರಿಗೆ ತಲ್ಪ್ಸೋವರಿಗೂ ಅವ್ರು ಅದನ್ನ ಹೆಂಗೆ ಹೆಂಗೆ ಟ್ರಾನ್ಸ್ಫಾರ್ಮೇಶನ್ ತೊಗೊಂಡಿತ್ತು ಅಥವಾ ಹೆಂಗ್ ಬೆಳೆದಿತ್ತು ಅನ್ನೋದನ್ನ ನೋಡಿರ್ತಾರೆ ಸೊ ಅವರ ಬಾಯಲ್ಲಿ ಅದ್ರ ಬಗ್ಗೆ ಕೇಳದಷ್ಟು ಮಜಾ ನಾನು ಹೇಳೋದು ನಿಮ್ಗೆ ರುಚಿಸದೇ ಇರ್ಬೋದು ಬಟ್ ನನ್ನ ಪ್ರಯತ್ನ ಎಷ್ಟಾಗುತ್ತೆ ನಾನು ಅದರ ಒಂದು ಒನ್ ಆಫ್ ದಿ ಮೇನ್ ಕ್ಯಾರೆಕ್ಟರ್ ಆಗಿರೋದ್ರಿಂದ ನನ್ನ ನಾನು ನೋಡಿದಂತಹ ಸೂರಿ ಲವ್ ಸಂಧಿ ಅದ್ರ ಬಗ್ಗೆ ಒಂದು ಸಣ್ಣ ಪರಿಚಯ ಪರಿಚಯ ನಿಮಗೆ ಕೊಡ್ತೀನಿ ನಿಮಗೆ ಗೊತ್ತಿರೋ ಹಾಗೆ ನಾವು ಬಂಡಿ ಮಹಾಕಳಮ್ಮ ದೇವಸ್ಥಾನದಲ್ಲಿ ನಮ್ಮ ಮುಹೂರ್ತ ಮಾಡಿದ್ದು ಅಲ್ಲಿಂದ ದೇವರ ಒಂದು ಆಶೀರ್ವಾದ ಆ ಪಾಸಿಟಿವಿಟಿ ತಗೊಂಡು ಶೂಟಿಂಗ್ ಸ್ಟಾರ್ಟ್ ಆಯಿತು ಮೊದಲನೇ ಶೆಡ್ಯೂಲು ನಾವು ಮದ್ದೂರು ಮಾಡಿದ್ದು ಮದ್ದೂರು ಬೆಂಗಳೂರು ಆಮೇಲೆ ಕೋಲಾರ ಆಮೇಲೆ ಒಂದು ಶೆಡ್ಯೂಲು ಕಾಶಿ ಸೊ ಈ ಥರ ಸುಮಾರು ಕಡೆ ಶೆಡ್ಯೂಲ್ಗಳಾಯಿತು ಡೈರೆಕ್ಟರ್ ಬಗ್ಗೆ ನಾನು ಹೇಳಬೇಕು ಅಂದರೆ ತುಂಬ ಪ್ಲಾಂಡಾಗಿ ತುಂಬ ಅಂದರೆ ಒಬ್ಬ ಒಬ್ಬರು ಡೈರೆಕ್ಟರ್ಗೆ ನಾರ್ಮಲಿ ಸಿನಿಮಾ ಮಾಡ್ತಾ ನನ್ನ ಸಿನಿಮಾ ಏನು ಎಷ್ಟು ನಾನು ಶೂಟ್ ಮಾಡಬೇಕು ಫೈನಲಿ ನನಗೆ ಆ ಎಡಿಟಿಂಗ್ ಸೆನ್ಸ್ ಇದ್ದಾಗ ಓವರ್ ಆಲ್ ನನಗೆ ಇಷ್ಟು ಸಾಕು ಇಷ್ಟು ಸಾಕು ಅಪ್ಪ ಇದ್ದ ಹಾಗೆ ನನಗೆ ಇಷ್ಟು ಸಾಕು ಇಷ್ಟು ಸಾಕು ಇಷ್ಟು ಸಾಕು ಅಂತ ಶೂಟ್ ಮಾಡಿರೋರು ಸೊ ಶೂಟಿಂಗ್ ಆಲ್ಮೋಸ್ಟ್ ಮದ್ದೂರು ಶೆಡ್ಯೂಲ್ ಆಯಿತು ಆಮೇಲೆ ಬ್ಯಾಂಗ್ಳೂರ್ ಶೆಡ್ಯೂಲ್ಸ್ ಸುಮಾರು ಆಯಿತು ಕೋಲಾರ ಆಯಿತು ಎಲ್ಲ ಆಯಿತು ಅದರಲ್ಲಿ ನಾವು ಮಾಡಿರೋದು ಆಲ್ಮೋಸ್ಟ್ ಒಂದು ಥರ್ಟಿ ಫೈವ್ ಟು ಫಾರ್ಟಿ ಡೇಸ್ ಶೂಟು ಫಾರ್ಟಿ ಡೇಸ್ ಶೂಟಲ್ಲಿ ನಾಲ್ಕು ಸ್ಟ್ ಸೀಕ್ವೆನ್ಸ್ ಇದೆ ಸಿನಿಮಾದಲ್ಲಿ ಆ ನಾಲ್ಕು ಸ್ಟ್ ಸೀಕ್ವೆನ್ಸ್ ನಮಗೆ ಆಲ್ಮೋಸ್ಟ್ ಟೆನ್ ಡೇಸ್ ತಗೊಂಡಿದೆ ಟೆನ್ ಟು ಟ್ವೆಲ್ ಡೇಸ್ ಅದರಲ್ಲಿ ನಾವು ಶೂಟ್ ಮಾಡಿರೋದು ಓನ್ಲಿ ತರ್ಟಿ ಡೇಸ್ ನನಗೆ ಶೂಟಿಂಗ್ ಹೆಂಗ ಮುಗೀತು ಅನ್ನೋದೇ ಗೊತ್ತಾಗಿಲ್ಲ ನನಗೆ ಇದು ನನ್ನ ಒಳಗಿನ ಇದ ಅಥವಾ ಯೂನಿಟ್ ಅವ್ರಿಗೆ ಎಲ್ಲರಿಗೂ ಹಂಗೆ ಇದೆಯಾ ಕನ್ಫ್ಯೂಷನ್ ಸೊ ಡೈರೆಕ್ಟರ್ ಸರ್ ಕೇಳ್ದೆ ಸರ್ ಇನ್ನು ನೆಕ್ಸ್ಟ್ ಇದ್ದು ಅದದ್ದು ಇನ್ನೇನೇನ್ ಇದೆ ಸರ್ ಇದು ಇಲ್ಲ ಸರ್ ಇದೆಲ್ಲ ಹಾಕ್ಬಿಟ್ರೆ ಶಂಟ್ಸ್ ಇದಾಯಿತು ಇನ್ನೊಂದು ತ್ರೀ ಫೋರ್ ಡೇಸ್ ಶೂಟಿಂಗ್ ಪ್ಯಾಕಪ್ ಅಂತಂದ್ರು ನನಗೆ ಒಳಗಡೆ ಇದಾಗ್ತಾ ಇತ್ತು ಅಷ್ಟೊತ್ತಿಗೆ ಅಪೂರ್ವ ಮೇಡಮ್ ಹೇಳಿದ್ರು ನಾನು ಅಪೂರ್ವ ಅವ್ರಿಗೆ ಕೇಳಿದೆ ಹಿಂಗೆ ಅಪೂರ್ವ ರೀ ತ್ರೀ ಡೇಸ್ ಶೂಟಿಂಗ್ ಇದೆ ಅಂತ ನಂಗೆ ನನ್ಗೆ ಈ ಶೂಟಿಂಗ್ ಹೋಗಿದ್ದೆ ಗೊತ್ತಾಗಿಲ್ಲ ಶೂಟಿಂಗ್ ಆಗೋಯ್ತಾ ಶೂಟಿಂಗ್ ಇನ್ನೊಂದು ತ್ರೀ ಡೇಸ್ ಅಲ್ಲಿ ಆಗೋಗುತ್ತಾ ಏನು ಶೂಟ್ ಮಾಡಿದ್ವಿ ನಾವು ಅಂತ ಅವ್ರು ನನಗೆ ಕೇಳಕ್ಕೆ ಸ್ಟಾರ್ಟ್ ಮಾಡಿದ್ರು ಓ ಇಲ್ಲ ಇಲ್ಲ ನನಗೆ ಒಬ್ನಿಗೆ ಅಲ್ಲ ಎಲ್ಲರಿಗೂ ಅನಿಸ್ತಾ ಇದೆ ಅಷ್ಟು ಚೆನ್ನಾಗಿ ನಾನು ಯಾಕೆ ಇದನ್ನು ಹೇಳಿದೆ ಅಂತ ಹೇಳಿದ್ರೆ ನಾರ್ಮಲಿ ಒಬ್ಬರು ಡೈರೆಕ್ಟ್ರಿಗೆ ಅವರ ಆರ್ಟಿಸ್ಟ್ಗಳ ಎನರ್ಜಿನ ಮಾಡೋ ಬೇಕು ಅಂದ್ರೆ ಇವಾಗ ನೀವು ಶೂಟ್ ಮಾಡೋದಕ್ಕೂ ನನಗೆ ಎಷ್ಟು ಬೇಕು ಮಾಡೋದಕ್ಕೂ ಏನಾಗುತ್ತೆ ಅವನ ಆರ್ಟಿಸ್ಟ್ ನ ಬೆಸ್ಟ್ ಸ್ಕ್ರೀನ್ ಮೇಲೆ ಕಾಣುತ್ತೆ ಸೊ ಓವರ್ ಆಲ್ ಅವನ ಎನರ್ಜಿ ಎಷ್ಟು ಇಂಪಾರ್ಟೆಂಟ್ ಅನ್ನೋದು ನಮ್ಮ ಯಾವ್ದೋ ಸಲ ಗೊತ್ತು ಸೊ ಆ ಇದ್ರಲ್ಲಿ ನಮ್ಗೆ ಶೂಟಿಂಗ್ ಮುಗ್ದಿದ್ದೇ ಗೊತ್ತಾಗಿಲ್ಲ ಅದನ್ನ ಏನ್ ಮಾಡಿದ್ರು ತರ್ಟಿ ಡೇಸ್ ಈ ಶೂಟ್ ಅಲ್ಲಿ ಏನ್ ನನಗೆ ರಿಲ್ಯಾಕ್ಸೇಷನ್ಸ್ ಆಗಲಿ ಅದ್ರ ರಿಲ್ಯಾಕ್ಸೇಷನ್ ಅಂತ ಎಫರ್ಟ್ಸ್ ಇತ್ತು ಬಟ್ ತುಂಬಾ ಕ್ಲೀನ್ ಆಗಿ ಎಷ್ಟು ಬೇಕೋ ಅಷ್ಟು ಮಾಡಿದಾಗ ನಮಗೂ ಅದು ಇಷ್ಟ ಬೇಗ ಆಗೋಯ್ತಾ ಅನ್ನೋ ಒಂದು ಫೀಲ್ ಬಂದಿತ್ತು ಬಟ್ ಆ ಸ್ಟಂಟ್ ಸೀಕ್ವೆನ್ಸ್ ಕಾಂಪನ್ಸೇಷನ್ ಮಾಡ್ಬಿಟ್ರು ಅಂದ್ರೆ ಫೋರ್ ಸೀಕ್ವೆನ್ಸಸ್ ಅಲ್ಲೂ ಮನೆಗೆ ಹೋದ್ಮೇಲೆ ಓಹ್ ನಮ್ಗೆ ಇಲ್ಲೊಂದು ಮಜಲ್ ಇದೆ ಇಲ್ಲೊಂದು ಮಜಲ್ ಇದೆ ಇನ್ನೊಂದು ಮಜಲ್ ಇದೆ ಇಲ್ಲೊಂದು ಮಜಲ್ ಇದೆ ಎಲ್ಲ ಮಜಲ್ ಗಳು ನಮ್ಮ ಹಾಡ್ತಾ ಇದ್ವು ಹಾಗೆ ನಾನು ಇದ್ದೀನಿ ಸ್ಟ್ರೈನ್ ಆಗಿದೆ ಅನ್ನೋದನ್ನ ತುಂಬಾ ಹೇಳ್ತಾ ಇತ್ತು ಆ ಎಸ್ಪೆಷಲಿ ಸ್ಟಂಟ್ಸ್ ಲಾಸ್ಟ್ ಕ್ಲೈಮ್ಯಾಕ್ಸ್ ಅಲ್ಲಿ ಒಂದು ಸ್ಟಂಟ್ ಇದೆ ಓವರ್ ಆಲ್ ಅದು ನನ್ನ ಫುಲ್ ಡ್ರೈನ್ ಔಟ್ ಮಾಡ್ಬಿಟ್ಟಿತ್ತು ಬಟ್ ಆವತ್ತು ಅಷ್ಟು ಡ್ರೈನ್ ಔಟ್ ಮಾಡಿದ್ದು ಅಥವಾ ನಾವು ಅದ್ರಲ್ಲಿ ಅಷ್ಟು ಎಫರ್ಟ್ ಹಾಕಿದ್ದು ಇವತ್ತು ಸ್ಕ್ರೀನ್ ಮೇಲೆ ನೋಡಿದಾಗ ಎಸ್ ನಾವು ಅಷ್ಟು ಎಫರ್ಟ್ಸ್ ಹಾಕಿದ್ದಕ್ಕೂ ಏನೋ ಒಂದು ಫೀಲ್ ಆಗ್ತಾ ಸ್ಕ್ರೀನ್ ಮೇಲೆ ಅನ್ಸುತ್ತೆ ಅದು ತುಂಬಾ ಖುಷಿ ಕೊಡುತ್ತೆ ಅಹ್ ಸಣ್ ಸೀಕ್ವೆನ್ಸಸ್ ಅಂದಾಗ ಇದರಲ್ಲಿ ನಾಲ್ಕು ಸನ್ ಸೀಕ್ವೆನ್ಸಸ್ ಅಲ್ಲಿ ಎರಡು ಡಿಫ್ರೆಂಟ್ ಡ್ಯಾನಿ ಸರ್ ಡ್ಯಾನಿ ಮಾಸ್ಟರ್ ಮಾಡಿದ್ದಾರೆ ಇನ್ನೆರಡು ದಿನೇಶ್ ಕಾರ್ತಿಗ ಸಾರಿ ದಿನೇಶ್ ಕಾಶಿ ಸರ್ ಮಾಡಿದ್ದಾರೆ ಚೆನ್ನೈ ಮಾಸ್ಟರ್ ಸೊ ಇಬ್ರು ತುಂಬಾ ಅಂದ್ರೆ ನಮ್ಮ ಸಬ್ಜೆಕ್ಟ್ ಏನಂತ ಹೇಳಿದ್ರೆ ನೀವು ನೋಡ್ದಂಗೆ ಸುರಿ ಸಂಧ್ಯಾ ಡೈರೆಕ್ಟರ್ ತುಂಬಾ ತುಂಬಾ ನ್ಯಾಚುರಲ್ ಆಗಿ ಶೂಟ್ ಮಾಡಿದ್ದಾರೆ ಅಂದ್ರೆ ನಿಮ್ಮ ಪಕ್ಕದಲ್ಲಿರೋ ಒಂದು ಹುಡುಗ ಆ ಒಂದು ಹುಡುಗಿ ಒಂದು ಲವರ್ ಬಿದ್ದು ಅವ್ರ ಜೀವನದಲ್ಲಿ ನಾವು ನಡೆಯೋದು ಅದೇ ತರ ಅನ್ಸಿ ಅನ್ಸ್ತಾ ಹೋಗುತ್ತೆ ನಿಮ್ಗೆ ಸಿನಿಮಾ ನೋಡಿದಾಗ ಅಷ್ಟು ನ್ಯಾಚುರಲ್ ಆಗಿ ಶೂಟ್ ಮಾಡಿದ್ದಾರೆ ಸಿನಿಮಾನ ಅದೇ ತರ ಸ್ಟಂಟ್ಸ್ಲೋರಿಫೈ ಮಾಡಿದೆ ತುಂಬಾ ಅದನ್ನ ಹ್ಯೂಜ್ ಆಗಿ ತೋರಿಸ್ದೆ ತುಂಬಾ ನ್ಯಾಚುರಲ್ ಆಗಿ ಎಷ್ಟು ಬೇಕೋ ಅಷ್ಟು ಮಾಡಿ ಅದಲ್ಲೂ ಆ ಸ್ಟಂಟ್ಸ್ ಫೀಲ್ ಆಗೋ ಹಂಗೆ ಅಥವಾ ಅದು ಒಂಥರ ಬೇರೆ ತರ ಹಂಗೆ ಮಾಡಿದ್ದಾರೆ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಇಬ್ರು ಮಾಸ್ಟರ್ ಥ್ಯಾಂಕ್ಸ್ ಡ್ಯಾನಿ ಮಾಸ್ಟರ್ಗೆ ಹಾಗೂ ದಿನೇಶ್ ಕಾರ್ಜಿಸರ್ಗೆ ಹಾಗೆ ನಮ್ಮ ಕ್ಯಾಮ್ರಾಮನ್ ಸರ್ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ ಶ್ರೀನಿವಾಸ್ ಸರ್ ತೆಲುಗು ಇಂಡಸ್ಟ್ರಿ ಅವರು ಅವರು ತುಂಬಾ ಸಾಫ್ಟ್ ಮಾತು ಸಾಫ್ಟ್ ಎಲ್ಲ ಸಾಫ್ಟ್ ಸುಮ್ಮನೆ ಇಷ್ಟಿಷ್ಟಲ್ಲೆಷನ್ ಮುಗಿಸ್ಬಿಡ್ತಾರೆ ಅದೇ ತರ ಅಷ್ಟೇ ಸಾಫ್ಟ್ ಆಗಿ ಸಾಫ್ಟ್ ಅಂದ್ರೆ ಔಟ್ ಆಫ್ ಫೋಕಸ್ ಅಲ್ಲಿ ಸಿನಿಮಾ ಇದೆ ಅಂತ ನಾನು ಹೇಳ್ತಾ ಇಲ್ಲ ಸಾಫ್ಟ್ ಅಂದ್ರೆ ತುಂಬಾ ಸಾಫ್ಟ್ ಆಗಿ ಮೂಮೆಂಟ್ಸ್ ಆಗ್ಲಿ ಇದಾಗ್ಲಿ ಕ್ಯಾಮ್ರಾ ವರ್ಕ್ ಆಗಲಿ ತುಂಬಾ ಸಾಫ್ಟ್ ಆಗಿ ಸಿನಿಮಾ ಕ್ಯಾರಿ ಆಗ್ತಾ ಹೋಗುತ್ತೆ ಅಂಡ್ ಅವ್ರ ಲೈಟಿಂಗ್ ಸೆನ್ಸ್ ನಂಗೆ ತುಂಬಾ ಇಷ್ಟ ಆಯ್ತು ಮದ್ದೂರಲ್ಲಿ ಒಂದು ಮನೆ ಸೀಕ್ವೆನ್ಸಸ್ ಎಲ್ಲ ಅವ್ರು ಲೈಟ್ ಅಪ್ ಮಾಡಿದ್ರು ತುಂಬಾ ಬ್ಯೂಟಿಫುಲ್ ಆಗಿ ಮಾಡಿದ್ದಾರೆ ಥ್ಯಾಂಕ್ ಯು ಶ್ರೀನಿವಾಸ್